ಮೊದಲನೇದಾಗಿ ಸಕ್ಸಸ್ ಬಗ್ಗೆ ತುಂಬ ಖುಷಿ ಆಗ್ತಾ ಇದೆ. ಪಿ ಆರ್ ಕೆ ಮತ್ತು ಕೆ ಆರ್ ಜಿ ಮತ್ತು ಜಯಣ್ಣ ಫಿಲಮ್ಸ್ ಅವರಿಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. ಯಾಕಂದರೆ ನಾನು ಆ, ಶುರು ಮಾಡ್ ಮಾತಾಡೋಕ್ಕೆ ಶುರು ಮಾಡಿ, ಎಸ್, ಏನಂದರೆ ಒಂದು ಸಿನಿಮಾ, ಹಿಂದಿನ ಸಿನಿಮಾ ಕಂಟಿನ್ಯೂ ಶೂಟಿಂಗ್ ಮಾಡ್ತಾ ಮಾಡ್ತಾ ಮೂರು ವರ್ಷ ಆಗಿತ್ತು. ಅದೇ ಇದರಲ್ಲಿದ್ದು ರಿಲೀಸ್ ಆಗಿತ್ತು. ಅದಾದಮೇಲೆ ಮೂರನೇ ದಿನಕ್ಕೆ ಒಂದು ಫೋನ್ ಬಂತು. ಫೋನ್ ಬಂದ ತಕ್ಷಣ ಹೋಗಿ ಅಟೆಂಡ್ ಮಾಡಿದ್ರೆ, ಈ ಥರ ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ವಿ ಅಂತ ಹೇಳಿದ್ರು. ಸಿಕ್ಸ್ ಮಂತ್ಸ್ ಅಂತ ಹೇಳಿದ್ರೆ ಅಲ್ಲೇ ನನಗೆ ಒಂಥರ ಖುಷಿ ಆಗೋಯ್ತು. ಆರು ತಿಂಗಳಲ್ಲಿ ಒಂದು ಪ್ರಾಜೆಕ್ಟ್ ಮುಗಿಸ್ತಾ ಇದ್ದೇನಲ್ಲ ಈ ಒಂದ್ಸ ಅಂತೇಳಿ. ಅಲ್ಲಿಂದನೇ ಒಂದು ಎನರ್ಜಿ ಸ್ಟಾರ್ಟ್ ಆಯಿತು. ಸೊ ಅಲ್ಲಿಂದ ನೋಡಿದರೆ, ಡೈರೆಕ್ಟರ್ ಆಫೀಸಿಗೆ ಬಂದರೆ ಎಲ್ಲರೂ ಇಪ್ಪತ್ತು ವರ್ಷ ಮೇಲ್ ಅಂತ ಇರೋ ಹುಡುಗರೇ. ಒಂದು ಒಂದು ಹನ್ನೆರಡು ಜನ ಇದ್ರು. ಏನಪ್ಪ ಎಲ್ಲ ಹಿಂಗಿದಾರೆ ನಾನು ಅಂತ ಹೇಳ್ಬಿಟ್ಟು ಅಲ್ಲಿಂದ ಅನ್ಕೊಂಡೆ, ಇನ್ನು ಇಲ್ಲ, ಇವ್ರಿಗಿಂತ ಚಿಕ್ಕವನಾಗ್ಬೇಕಂತ ಹೇಳ್ಬಿಟ್ಟು ಅಲ್ಲೂ ಡಿಸೈಡ್ ಮಾಡ್ಬಿಟ್ಟು ವರ್ಕ್ ಸ್ಟಾರ್ಟ್ ಮಾಡಕ್ಕೆ ಶುರು ಮಾಡಿದೆ. ಹಿಂಗಾಗಿ ಎನರ್ಜಿ ಅಲ್ಲೇನು ಜೋರಾಯಿತು. ಆಮೇಲೆ ಡೈರೆಕ್ಟ್ರು ಯೂಸಲಿ ಶೂಟಿಂಗ್ ಲೊಕೇಶನ್ ನೋಡೋಣ ಅಂದರೆ ಒಂಬತ್ತು ಗಂಟೆ ಗಾಡಿ ಬರುತ್ತೆ, ಕಾರ್ ತೊಗೊಂಡು ನೋಡ್ಕೊಂಡು ಮಾಡ್ತಿದ್ವಿ. ಯೂಸಲಿ ಎಲ್ಲ ಸಿನಿಮಾದ ಲೊಕೇಶನ್ ನೋಡೋದು ಆ ಥರ. ಇವರು ಐದೂವರೆಗೆ ಬಂದ್ಬಿಡಿ ಮನೆ ಆಫೀಸ್ ಹತ್ರ ಅನ್ನೋರು. ಐದುವರೆಗೆ ಬಂದರೆ ನೋಡಿದ್ರೆ ಕಾರ್ ಇಲ್ಲ, ಏನಿಲ್ಲ. ನೋಡಿದ್ರೆ ಟೂ ವೀಲರ್ ಇಟ್ಕೊಂಡು ಬಂದ್ಬಿಟ್ಟು ಬನ್ನಿ ಲೊಕೇಶನ್ ನೋಡಕ್ಕೆ ಹೋಗೋಣ ಅನ್ನೋರು. ಅಲ್ಲೂ ಖುಷಿ ಆಯಿತು, ಈ ಥರ ಎಲ್ಲ ಮಾಡ್ಬೋದಲ್ಲ ಅಂತ ಹೇಳ್ಬಿಟ್ಟು. ಹಿಂಗಾಗಿ ಅಲ್ಲೇ ಒಂದು ನನಗೆ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗೋಕ್ಕೆ ಶುರು ಆಯಿತು. ಸೊ ಅದು ಇಲ್ಲಿವರೆಗೂ ಕರ್ಕೊಂಡು ಬಂದ್ಬಿಟ್ಟಿದೆ. ಜಸ್ಟ್ ಇನ್ನೂ ತುಂಬ ವಿಷಯಗಳಿದೆ, ಬಟ್ ಈ ಥರ ನಂಗೆ ಲೀಡ್ ಹೇಳ್ತಾ ಇರೋದು ಹಿಂಗಾಗಿದೆ ಅಂತೇಳಿ. ಸೊ ಎಲ್ರಿಗೂ thanks. ತುಂಬ ಚೆನ್ನಾಗಿ ಎಲ್ಲರೂ ನನ್ನ ಅಂದರೆ ಈ ಕೆಲಸ ಜೊತೆಗೆ ಎಲ್ಲರೂ ನನಗೆ ಸಾಥ್ ಕೊಟ್ಟಿದ್ದಕ್ಕೆ. ಎಸ್ಪೆಷಲಿ ನಮ್ಮ ಎಂಟೈರ್ ಡೈರೆಕ್ಷನ್ ಟೀಮ್, ಅಸಿಸ್ಟೆಂಟ್ ಡೈರೆಕ್ಟರ್ಗಳು, ಹೀರೋ ಬಗ್ಗೆ ಸಪ್ರೇಟಾಗಿ ಏನು ಹೇಳೋಂಗಿಲ್ಲ. ಯಾಕಂದರೆ ಅಷ್ಟು ಎಲ್ಲರೂ ಈ ಸಿನಿಮಾಗೆ ಇದು ಮಾಡಿದ್ದಾರೆ. ಆಮೇಲೆ ನಮ್ಮ ಅಸಿಸ್ಟೆಂಟ್ಸ್ ಆಗಲಿ, ಕಲರಿಸ್ಟು ನಮ್ಮ ಆಶಿಕು, ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. Thank you. ಏನು ಹೇಳ್ಬೇಕು, ಡೈರೆಕ್ಟರ್ ಸರ್ ಬಗ್ಗೆ ನಾನು ಎಷ್ಟು ಹೇಳಿದ್ರು ಸಾಕಾಗಲ್ಲ. ಯಾಕಂದರೆ ನಾವಿಬ್ಬರು ಎಷ್ಟು ರಿಲ್ಯಾಕ್ಸ್ ಆಗಿದೆ ಅಂದರೆ, ಫಸ್ಟು ತಿಂಡಿಯಿಂದ ಶುರು ಮಾಡ್ತಿದ್ವಿ. ಅಂದರೆ ಒಳ್ಳೆ ತಿಂಡಿಯಿಂದ ಶುರು ಮಾಡೋದ್ರಿಂದ ಹೆಂಗೆ ಒಳ್ಳೆ ಸೀನ್ ತೆಗಿಬೋದು ಅಂತ ಹೇಳ್ಬಿಟ್ಟು ಈ ಥರದ ಡಿಸ್ಕಷನ್ ಇರ್ತಾ ಇತ್ತು. Thank you. ಆಮೇಲೆ ಇನ್ನೊಂದು ವಿಷಯ ಹೇಳಕ್ ಬಿಡ್ತೀನಿ, ನನ್ನ ಪರ್ಸ್ನಲ್. ಅಂದರೆ ನಾನು ಆ, ಈ ವರ್ಷನ ಇಂಡಸ್ಟ್ರಿಗೆ ಬಂದು ಮೂವತ್ತು ವರ್ಷ ಆಯಿತು. ಸೊ ಹೆಂಗಪ್ಪ ಇದನ್ನು ಸೆಲೆಬ್ರೇಟ್ ಮಾಡೋಣ ಅಂತಿದ್ದೆ. ಎಕ್ಕ ನನಗೆ ಆ ವಿಶ್ನ ಫುಲ್ಫಿಲ್ ಮಾಡಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.